ಓಂ ಶ್ರೀಂ ನಮಃ. ಮಖ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಅನಾವಶ್ಯಕವಾಗಿ ನಿಮಗೆ ಜಗಳಗಳಾಗುವಂಥದ್ದು, ಅನಾವಶ್ಯಕವಾಗಿ ನಿಮಗೆ ಈಗೋ ಕ್ಲಾಶ್ ಆಗುವಂಥದ್ದು, ಆಟಿಟ್ಯೂಡ್ ಇಶ್ಯೂಸ್ ಆಗುವಂಥದ್ದು, ಇವೆಲ್ಲ ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಈ ನಕ್ಷತ್ರದಲ್ಲಿ ಹೆಚ್ಚಾಗಿ ಕಾಣ್ತಾ ಇದ್ದೀನಿ. ಜೊತೆಗೆ ಮುಖ್ಯವಾಗಿ ನೀವೇನಾದರೂ ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂತಿದ್ರೆ ಪ್ರಾಪರ್ ಆಗಿರುವಂಥ ಗೈಡೆನ್ಸ್ನ ತಗೊಳ್ಳಿ. ಎಷ್ಟೋ ಸಲ ಅದು ಸ್ವಲ್ಪ ರಾಂಗ್ ಡಿಸಿಷನ್ ಆಗ್ಬೋದು. ಮೇ ಬಿ ಸ್ಪೆಷಲಿ ಬಿಸ್ನೆಸ್ ಮಾಡೋವಂಥವ್ರಿಗೆ ಹೇಳ್ತಾ ಇದ್ದೀನಿ, ಹೊಸದಾಗಿ ಏನಾದರೂ ಮಾಡಬೇಕು ಅಂತಿದ್ರೆ ಖಂಡಿತ ನೀವು ಅದನ್ನು ನೋಡಿಕೊಂಡು ಕೂಲಂಕುಷವಾಗಿ ಮಾಡಿ. ನೀವು ನಿಮ್ಮ ಬಾಯಲ್ಲಿ ಗೋಧಿ ಕಾಳುಗಳು, ಸೊ ಕಾಳನ್ನು ನೀವು ಅದನ್ನು ತಿಂದು ನೀವು ಆ ಕಾರ್ಯಕ್ರಮಕ್ಕೆ, ಆ ಒಂದು ಕೆಲಸಕ್ಕೆ ನೀವು ಹೋಗಿ ನಿಮ್ಮ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರ್ ಸಂಪೂರ್ಣವಾಗಿ ನೀವು ಯಾವುದೇ ಕೆಲಸ ಇರಲಿ, ಎನಿಥಿಂಗ್, ಕೋರ್ಟ್ಗೆ ಹೋಗ್ತಾ ಇದ್ದೀರಾ, ಅದು ಲಿಟಿಗೇಷನ್ ಆಗಿದೆ, ಏನೋ ಪ್ರಾಪರ್ಟಿ ಇಶ್ಯೂ ಆಗಿದೆ, ಯಾರೋ ಜಗಳ ಮಾಡ್ತಿದ್ದಾರೆ, ನನಗೆ ಅದು ಸಕ್ಸಸ್ ಆಗಬೇಕು, ನನಗೆ ಆ ಕೆಲಸದಿಂದ ಕಾರ್ಯ ನನ್ನ ಕೈ ಹಿಡಿಬೇಕು. ಮಖ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಟೂ ತೌಸಂಡ್ ಟ್ವೆಂಟಿ ಫೋರ್ ಈ ಒಂದು ಪರಿಹಾರವನ್ನು ಖಂಡಿತ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.